ಜಗಜ್ಜನನಿ ಶ್ರೀ ಕಾಳಿಕಾ ಮಾತೆಗೆ ಭಕ್ತಿಪೂರ್ವಕವಾಗಿ ನತಮಸ್ತಕನಾಗುತ್ತಾ, ನಮ್ಮೆಲ್ಲರ ಆರಾಧ್ಯ ದೈವ ಶ್ರೀ ವಿಶ್ವಕರ್ಮ ಪರಮಾತ್ಮನ ಶ್ರೀಚರಣಗಳಿಗೂ ಕೂಡ ಭಕ್ತಿಯಿಂದ ವಂದಿಸುತ್ತಾ, ಜಗದ್ಗುರು ಶ್ರೀ ಮೌನೇಶ್ವರರ ಶ್ರೀಪಾದಗಳಿಗೂ ಕೂಡ ಭಕ್ತಿಯಿಂದ ಪೊಡಮಟ್ಟು, ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಮತ್ತು ಆಶೀರ್ವಚನ ನೀಡಿ ವೇದಿಕೆಯಿಂದ ನಿರ್ಗಮಿಸಿರುವ ಪರಮಪೂಜ್ಯ ಜಗದ್ಗುರು ಡಾಕ್ಟರ್ ತೋಂಟದ ಸಿದ್ಧರಾಮ ಮಹಾಸ್ವಾಮಿಗಳ ಅಡಿದಾವರಿಗಳಿಗೂ ಕೂಡ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸ್ತಾ, ಸಾನ್ನಿಧ್ಯವನ್ನು ವಹಿಸಿರುವಂಥ ಪರಮಪೂಜ್ಯ ಶ್ರೀ ಮಳೆರಾಜೇಂದ್ರ ಸ್ವಾಮೀಜಿ ಮಹಾಪುರುಷ್ ಇವರ ಪಾದಗಳಿಗೂ ಕೂಡ ಹಣೆಮಣಿದು, ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಶ್ರೀ ಶ್ರೀ ಕಾಳಹಸ್ತೇಂದ್ರ ಮಹಾಸ್ವಾಮೀಜಿಯವರ ಚರಣಕಮಲಗಳಿಗೂ ಕೂಡ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸ್ತಾ, ಈ ಕಾರ್ಯಕ್ರಮದ ಗ್ರಂಥ ಬಿಡುಗಡೆ ಮಾಡಿ ಇದೀಗ ತಾನೇ ನಿರ್ಗಮಿಸಿರುವಂಥ ಪ್ರೊಫೆಸರ್ ಸಂಕನೂರು ಸಾಹೇಬರೇ, ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಹಿರಿಯರಾದ ಶ್ರೀ ಅಶೋಕ್ ಅಕ್ಕಿಯವರೇ ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಆತ್ಮೀಯ ಮಿತ್ರರು ಡಾಕ್ಟರ್ ಕೆ ಪಿ ಈರಣ್ಣವರೇ, ಶಿವಾನಂದ್ ಪಟ್ನಶೆಟ್ಟಿ ಅವರೇ ಹಾಗೂ ಈ ಕಾರ್ಯಕ್ರಮದ ಸಂಘಟನೆಗೆ ತಮ್ಮ ಸಹಯೋಗವನ್ನು ನೀಡಿ ಈ ಒಂದು ಯಶಸ್ಸಿಗೆ ಕಾರಣೀಭೂತರಾಗಿರ್ತಕ್ಕಂಥ ಕಾರ್ಯಕ್ರಮದ ಸಂಘಟಕರೇ, ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಸಜ್ಜನ ಬಂಧುಗಳೇ, ಶ್ರದ್ಧೆಯ ತಾಯಂದಿರು, ಈಗಾಗಲೇ ಸಾಕಷ್ಟು ಸಮಯವಾಗಿರುವುದರಿಂದ ಪ್ರಾಯಶಃ ಇನ್ನೂ ಅನೇಕ ಜನ ನಮ್ಮ ರಾಜಗೋಪಾಲ್ ಕಡ್ಲಿಕೊಪ್ಪ ಅವರ ಕುರಿತಾಗಿ ಮಾತನಾಡಬೇಕಾಗಿರುವುದರಿಂದ ಶ್ರೀ ಕ್ಷೇತ್ರ ಸಿರಸಂಗಿ ಶ್ರೀ ಕಾಳಿಕಾದೇವಿ ಕ್ಷೇತ್ರದ ಒಂದು ಸಂಸ್ಥೆ ಶ್ರೀ ವಿಶ್ವಕರ್ಮ ಸಮಾಜ ವಿಕಾಸ ಸಂಸ್ಥೆ, ಆ ಸಂಸ್ಥೆಯ ಪರವಾಗಿ ಅವರಿಗೆ ಈ ಒಂದು ಅರವತ್ತೈದನೇ ವರ್ಷದ ಹುಟ್ಟುಹಬ್ಬದ ಒಂದು ಶುಭಾಶಯಗಳನ್ನು ತಮ್ಮೆಲ್ಲರ ಪರವಾಗಿ ನಾನು ಅವರಿಗೆ ಆದರಪೂರ್ವಕವಾಗಿ ಸಮರ್ಪಿಸ್ತಾ ಇದ್ದೆ.
ನಾ ರಾಜಗೋಪಾಲ್ ಕಡ್ಲಿಕೊಪ್ಪ ಅವ್ರ ಬಗ್ಗೆ ಹೇಳುವುದಾದರೆ, ಅವರು ಈ ಒಂದು ಕಾರ್ಯಕ್ರಮಕ್ಕೆ ಎಂಥ ಸ್ವರೂಪವನ್ನ ಕೊಟ್ಟಿದ್ದಾರೆ ಅಂತಂದ್ರೆ, ಆ ಗ್ರಂಥದ ಹೆಸರು ಕಲೋದ್ಯಮಿ ಅಂತಕ್ಕಂಥ. ನಮ್ಮ ಸಮಾಜವನ್ನ ಒಟ್ಟಾರೆ ಯಾವ ರೀತಿಯಾಗಿ ಸಾಮಾನ್ಯವಾಗಿ ಯಾವ ರೀತಿ ಕರೀತಾರಪ್ಪ ಅಂದ್ರೆ, ನಮ್ಮ ಸಮಾಜವನ್ನ ವಿಶ್ವಕರ್ಮ ಸಮಾಜ ಅಂತಂದ್ರೆ ಅದು ಕಲಾರಾಧಕರ ಸಮಾಜ ಅಂತ ನಾವು ಸಾಮಾನ್ಯವಾಗಿ ನಮ್ಮನ್ನ ಗುರುತಿಸಿಕೊಳ್ತಕ್ಕಂಥ. ಯಾಕೆ ಅಂತಂದ್ರೆ ಕಲೆಯನ್ನ ಆರಾಧನೆ ಮಾಡಿ ಅದ್ವಿತೀಯವಾಗಿರ್ತಕ್ಕಂಥ ಒಂದು ಸಾಧನೆಯನ್ನು ಮಾಡಿ ತಮ್ಮ ಇಡೀ ಜೀವಮಾನವನ್ನ ಕಲೆಗೋಸ್ಕರ ಸಮರ್ಪಿಸಿರ್ತಕ್ಕಂತಹ ಒಂದು ಏಕಮಾತ್ರ ಸಮಾಜ ಈ ದೇಶದಲ್ಲಿ ಇದ್ದದ್ದಾದರೆ ಅದು ವಿಶ್ವಕರ್ಮ ಸಮಾಜ ಅಂತಕ್ಕಂಥ. ಆದರೆ ಆ ಒಂದು ಸಮಾಜಕ್ಕೆ ಮತ್ತು ಆ ಸಮಾಜದ ಕಲೆಯನ್ನ ಆರಾಧಿಸ್ತಕ್ಕಂತಹ ಜನರಿಗೆ ಉದ್ಯಮಶೀಲತೆಯನ್ನ ಕಲಿಸಿಕೊಡ್ತಕ್ಕಂತಹ ಒಂದು ಕಾರ್ಯವನ್ನ ನಮ್ಮ ರಾಜಗೋಪಾಲ್ ಕಡ್ಲಿಕೊಪ್ಪ ಅವರು ಮಾಡಿರ್ತಕ್ಕಂಥ. ಇವತ್ತು ತಮಗೆಲ್ಲ ಒಂದು ಬಹಳ ಹಿಂದಿನ ಒಂದು ಕತೆ ಬರ್ತದೆ. ಏನು ಅಂತಂದ್ರೆ, ಒಂದು ಗುಲಾಬಿ ಅರಳಬೇಕಾದ್ರೆ ಅದು ವಾಸ್ತವಿಕತೆ ಏನು ಅಥವಾ ಕಲ್ಪನೆಯೋ ಆ ಮಾತು ಬೇರೆ. ಒಂದು ಗುಲಾಬಿ ಅದು ಅರಳಿ ಆ ಒಂದು ಕೆಂಪು ವರ್ಣವನ್ನು ಪಡಿಬೇಕಾದ್ರೆ ಆ ಗುಲಾಬಿಯ ಕಂಟಿಯ ಕೆಳಗಡೆ ಕುಳಿತುಕೊಂಡು ಇಡೀ ರಾತ್ರಿಯೆಲ್ಲ ಆ ಒಂದು ಕೋಗಿಲೆ ಅದಕ್ಕೆ ಗಾಯನವನ್ನು ಮಾಡಿ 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 ತನ್ನ ಕಂಠಸಿರಿಯಿಂದ ಒಂದು ಮಾಧುರ್ಯವನ್ನ ತುಂಬಿ ಆ ಒಂದು ಗುಲಾಬಿ ಅರಳಬೇಕಾದ್ರೆ ಅದು ಆ ಒಂದು ಕಂಟಿಯ ಬುಡದಲ್ಲಿ ಅದು ಮರಣವನ್ನ ಅಪ್ಪಿರ್ತದೆ ಅಂತ ಒಂದು ಮಾತು ಬರ್ತದೆ. ತನ್ನ ರಕ್ತವನ್ನ ಸುರಿದು ಅದಕ್ಕೆ ಕೆಂಪು ವರ್ಣವನ್ನು ತಂದು ಕೊಟ್ಟಿರ್ತದೆ ಅಂತ ಹೇಳಿದೊಂದು ಕಥೆ ಭಾಗ ಇದೆ. ಹೀಗಾಗಿ ಗುಲಾಬಿ ಅದು ಕೆಂಪಾಗಿರ್ತದೆ ಅನ್ನುವಂಥ. ಹಾಗೆ ಈ ವಿಶ್ವಕರ್ಮ ಸಮುದಾಯದ ಕಲಾವಿದರು ಕೂಡ ತಮ್ಮ ಇಡೀ ಜೀವಮಾನವನ್ನು ಸಮರ್ಪಣೆ ಮಾಡಿ ಯಾವುದೇ ಸ್ಥಾನಮಾನವನ್ನು ಕೂಡ ಅಪೇಕ್ಷಿಸದೆ, ಯಾವುದೇ ಲಾಭದ ಗೋಜು ಗೊಡವೆಗೆ ಹೋಗದೆ ಕೇವಲ ಒಂದು ಕಲೆಯನ್ನು ಉಪಾಸನೆ ಮಾಡ್ತಾ ಜಗತ್ ಪ್ರಸಿದ್ಧವಾಗಿರ್ತಕ್ಕಂಥ ಅದ್ಭುತ ಕಲಾ ಲೋಕವನ್ನ ಸೃಷ್ಟಿ ಮಾಡಿರ್ತಕ್ಕಂಥ ಶ್ರೇಯಸ್ಸು ನಮ್ಮ ಸಮಾಜಕ್ಕೆ ಸಲ್ತದೆ. ಇವತ್ತು ಪುಣೆಯಲ್ಲಿ ಈ ದಗಡು ಸೈಟ್ ಗಣಪತಿ ಅಂತ ಹೇಳಿದೆಯಲ್ಲ, ಬಹಳ ಕೋಟ್ಯಾಂತರ ರೂಪಾಯಿ ಒಂದು ಆಸ್ತಿಯನ್ನು ಹೊಂದಿರತಕ್ಕಂತಹ ಒಂದು ದೇವಸ್ಥಾನ ಅದು. ಒಬ್ಬ ಕಲಾವಿದ, ಒಬ್ಬ ಶಿಲ್ಪಿ, ಅದು ಧಾರವಾಡದವರು, ಧಾರವಾಡದ ಶಿಲ್ಪಿಗಳು ನಿರ್ಮಾಣ ಮಾಡಿರ್ತಕ್ಕಂಥ ಆ ದಗಡು ಸೇಟ್ ಗಣಪತಿ ಏನಿದೆಯಲ್ಲ, ಇವತ್ತು ನೂರಾರು ಕೋಟಿ ಸಾವಿರಾರು ಕೋಟಿ ರೂಪಾಯಿಯನ್ನ ಅದು ಆದಾಯ ಮಾಡಿಕೊಂಡು ಬರಲಿಕ್ಕೆ ಒಬ್ಬ ಶಿಲ್ಪಿ ಕಾರಣ ಆಗಿರ್ತಾನೆ. ಅಂತಹ ಒಬ್ಬ ಕಲಾರಾಧಕನ ಬದುಕು, ನಾನು ಒಂದ್ಸಲ ಅವ್ರ ಮನೆಗೆ ಹೋದಾಗ ಸಾಮಾನ್ಯವಾಗಿರ್ತಕ್ಕಂಥ ಒಂದು ಸಣ್ಣ ಕುಟೀರದಲ್ಲಿರ್ತಕ್ಕಂಥ ಈ ಸಮಾಜಕ್ಕೆ ಕಲೆಯನ್ನ ಆರಾಧನೆ ಮಾಡುವುದು ಗೊತ್ತು, ಆದರೆ ಕಲೆಯನ್ನು ಬಂಡವಾಳವನ್ನಾಗಿ ಮಾಡಿಕೊಳ್ತಕ್ಕಂಥ ಒಂದು ಕಲೆಯನ್ನ ಇವತ್ತು ನಮ್ಮ ರಾಜಗೋಪಾಲ್ ಕಡ್ಲಿಕೊಪ್ಪ ಕಡ್ಲಿಕೊಪ್ಪ ಅವರು ಕಲಿಸಿಕೊಟ್ಟಿದ್ದಾರೆ. ಒಬ್ಬ ಕಲೆಯ ಉದ್ಯಮಿಯಾಗಿ, ಕಲಾ ಶಿಕ್ಷಕರಾಗಿ, ಸಮಾಜ ಸೇವಕರಾಗಿ, ಸಮಾಜವನ್ನ ಸಂಘಟಕ ಸಂಘಟಿತವನ್ನಾಗಿ ಮಾಡಲಿಕ್ಕೆ, ಜೊತೆಗೆ ನಮ್ಮ ಸಮಾಜದಲ್ಲಿ ಸುಶಿಕ್ಷಿತರಾಗಿ ಸರ್ಕಾರಿ ಸರ್ಕಾರೇತರ ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡತಕ್ಕಂಥವ್ರನ್ನ ಹಿಡಿದಿಟ್ಟುಕೊಂಡು ಒಂದು ಈ ಒಂದು ಗದಗ ಜಿಲ್ಲಾ ವಿಶ್ವಕರ್ಮ ನೌಕರರ ಒಂದು ಕ್ಷೇಮಾಭಿವೃದ್ಧಿ ಸಂಘವನ್ನ ಸ್ಥಾಪಿಸಿ, ಹಾಗೆ ಬ್ಯಾಂಕನ್ನು ಸ್ಥಾಪಿಸಿ, ಮಹಿಳಾ ಮಂಡಳವನ್ನ ಗಟ್ಟಿಗೊಳಿಸ್ತಕ್ಕಂತಹದ್ದು, ತರುಣರಲ್ಲಿ ಒಂದು ರೀತಿಯ ಸಾಮಾಜಿಕ ಪ್ರಜ್ಞೆಯನ್ನು ಜಾಗೃತಗೊಳಿಸ್ತಕ್ಕಂತಹದ್ದು, ಈ ಸಮಾಜಕ್ಕೆ ಒಂದು ಉತ್ತಮ ಸಂಸ್ಕಾರವನ್ನು ನೀಡಲಿಕ್ಕೆ ಅನೇಕ ಶಿಬಿರಗಳನ್ನು ಮಾಡ್ತಕ್ಕಂತಹದ್ದು, ಜೊತೆ ಜೊತೆಯಲ್ಲಿ ತಮ್ಮ ಒಂದು ಜನ್ಮಭೂಮಿಯಾಗಿರ್ತಕ್ಕಂಥ ಶ್ರೀ ಕ್ಷೇತ್ರ ಸಿರಸಂಗಿಯ ವಿಶ್ವಕರ್ಮ ಸಮಾಜಕ್ಕೆ ಬೆನ್ನೆಲುಬಾಗಿ ಮಾರ್ಗದರ್ಶಕರಾಗಿ ನಮ್ಮ ಎಲ್ಲ ಕಾರ್ಯಗಳಿಗೆ ನೆರವಾಗ್ತಾ ಬಂದಿದ್ದಾರೆ. ಅಂಥ ಒಬ್ಬ ವ್ಯಕ್ತಿಯ ಅಭಿನಂದನಾ ಸಮಾರಂಭ ನಡೀತಕ್ಕಂತಹದ್ದು ಬಹಳ ಅಭಿಮಾನದ ಸಂಗತಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಒಬ್ಬ ವ್ಯಕ್ತಿಯ ಜೀವನದ ಸಾಧನೆಗೆ ಅದು ಕೇವಲ ಒಬ್ಬ ವ್ಯಕ್ತಿಯಿಂದ ಆಗುವುದಿಲ್ಲ, ಆದರೆ ಅವರ ಮನೆಯಲ್ಲಿರ್ತಕ್ಕಂಥವರೆಲ್ಲರ ಒಂದು ಸಹಕಾರ ಸಹಯೋಗ ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಅವರ ಶ್ರೀಮತಿಯವರು, ಅವರ ಧರ್ಮಪತ್ನಿ ಶ್ರೀಮತಿ ಲಕ್ಷ್ಮಿಯವರು, ಅವರೂ ಕೂಡ ಅವರಿಗೆ ಬಹಳಷ್ಟು ಪ್ರೋತ್ಸಾಹವನ್ನು ಕೊಟ್ಟು ನೆರವಾಗಿದ್ದಾರೆ ಅನ್ನತಕ್ಕಂಥ. ಇಂಗ್ಲೀಷ್ನಲ್ಲಿ ಒಂದು ವಾಕ್ಯ ಇರ್ತದೆ, ಆ ವಾಕ್ಯವನ್ನು ಸ್ವಲ್ಪ ಅಲ್ಲಲ್ಲಿ ಸ್ವಲ್ಪ ಒಂದು ಕಾಮ ತೆಗೆದು ಬಿಟ್ರೆ ಒಂದು ಅರ್ಥ ಕೊಡ್ತತಿ, ಒಂದು ಕಾಮ ಹಚ್ಚಿದ್ರೆ ಇನ್ನೊಂದು ಅರ್ಥ ಕೊಡ್ತತಿ. ಏನದು ವಾಕ್ಯ ಅಂತಂದ್ರೆ, a woman a woman without her man is nothing.
A woman comma without her man is nothing ಅಂತ. ಈ ರೀತಿ ನಾನು ನಿಂತು ನಿಂತು ಓದಿದ್ನಲ್ಲ, a woman without her man ಅಂದ್ರ ಅವಳ ಗಂಡ ಇರದಿದ್ದರೆ ಅವಳು ಶೂನ್ಯ ಅಂತಕ್ಕಂಥ. ಅದನ್ನು ಸ್ವಲ್ಪ ಬದಲಾವಣೆ ಮಾಡಿ, ವಾಕ್ಯ ಬದಲಾವಣೆ ಏನು ಮಾಡೋದಿಲ್ಲ. A woman without her man is nothing. ಹಾಗೆ ಈ ಒಂದು ವಾಕ್ಯದಲ್ಲಿ ಏನು ಎರಡು ಅರ್ಥವನ್ನು ನಾವು ಕಂಡುಕೊಂಡಿದ್ದೇವಲ್ಲ, ಅವರು ಒಬ್ಬರು ರಾಜಗೋಪಾಲ, ಅವರ ಧರ್ಮಪತ್ನಿ ಲಕ್ಷ್ಮಿ ಅವರು. ಒಂದರ್ಥದಲ್ಲಿ ಲಕ್ಷ್ಮಿ ಮತ್ತು ರಾಜ, ರಾಜಲಕ್ಷ್ಮಿ, ಇವರಿಬ್ಬರ ಒಂದು ಪರಿಶ್ರಮದ ಫಲವಾಗಿ ನಮ್ಮ ರಾಜಗೋಪಾಲ್ ಅವರಿಗೆ ರಾಜಲಕ್ಷ್ಮಿ ಒಲಿದಿದ್ದಾಳೆ ಅಂತಕ್ಕಂಥ. ಇವತ್ತು ಒಬ್ಬ ಉದ್ಯಮಿಯಾಗಿ ಅವರು ಬೆಳೀಲಿಕ್ಕೆ ಕಾರಣೀಭೂತರು ಯಾರಾಗಿದ್ದಾರೆ ಅಂದ್ರೆ ಅವರ ಮನೆಯವರೆಲ್ಲರೂ, ಅವರ ಸಹೋದರರಾಗಿರ್ಬೋದು, ಅವರ ಶ್ರೀಮತಿಯವರಾಗಿರ್ಬೋದು. ಹೀಗೆ ಒಂದು ಸಮಾಜವನ್ನ ಸಂಘಟಿಸ್ತಕ್ಕಂಥ ಒಂದು ಕಾರ್ಯ ಎಷ್ಟೊಂದು ಕಠಿಣವಾಗಿರ್ತದೆ ಅಂತಕ್ಕಂಥದ್ದನ್ನು ನೀವು ಕಲ್ಪಿಸಲಿಕ್ಕೂ ಕೂಡ ಅಸಾಧ್ಯವಾಗಿರ್ತಕ್ಕಂಥ. ಇವತ್ತು ನಾವು ಬಹಳ ದೊಡ್ಡ ದೊಡ್ಡ ವೇದಿಕೆಯಲ್ಲಿ ಮಾತಾಡ್ತಾ ಇರ್ತೇವಲ್ಲ, ನಾವೆಲ್ಲರೂ ಮನ್ಯಾಗ ಬ್ಯಾಡಾಗೆ ಇರ್ತೇವೆ, ನಿಮ್ಗೆ ಗೊತ್ತಿರಲಿ. ಭಾಳ ಮಂದಿ ಹೆಣ್ಮಕ್ಳಿಗೆ ಗೊತ್ತಾಗ್ತದೆ. ಇಂಥ ಇವತ್ತೊಂದು ಕಾರ್ಯಕ್ರಮ ಭಾಳ ಒಂದು ಚಲೋ ಅರಿವಿ ಹಾಕೊಂಡು ಹಿಂಗೆ ಮಾಡಿ ಭಾರಿ ಹಾಗೆ ಹೀಗೆ ಮಾತಾಡ್ತಿರ್ತೇವಲ್ಲ, ಅಲ್ಲಿ ಮನ್ಯಾಗ ಹೋಗಿ ಕೇಳಿದ್ರೆ ಹೇಳ್ತಿರ್ತಾರೆ, ಸರ್ ಇಲ್ಲಿ ಅವರೆಲ್ಲಿ ಹೋಗ್ತಾರ, ಆ ಕಡೆ ಹಂಗೆ ಅಡ್ಡಾಡ್ಕೋತ ಹೋಗಿರ್ತಾರ ಅವ್ರು. ಒಂದು ಮನೆ ಖಬರ್ ಇರ್ತೈತೋ, ಮಕ್ಕಳ ಖಬರ್ ಇರ್ತೈತೋ, ಏನು ಇರ್ತೈತ್ರಿ ಅವ್ರಿಗೆ. ಸಮಾಜ ಸಂಘಟನೆ ಮಾಡ್ಕೊ ಮಾಡುವವ್ರ ಹಣೆ ಬರ ಮೊದಲು ಇವ್ರು ಮನ್ಯಾಗ ಬ್ಯಾಡಾಗಿರ್ತೇವೆ ನಾವು. ಯಾಕಪ್ಪ ಅಂತಂದ್ರೆ ಹೆಚ್ಚಿನ ಸಮಯವನ್ನು ಇಲ್ಲಿ ಸಂಘಟನೆ ಇವರೆಲ್ಲರೂ ಒಂದೊಂದು ಹುರುಪು ಹಾಕಿ ಒಂದೊಂದು ಹಾರ ಹಾಕಿ ನಮ್ಮನ್ನು ಏನು ಮಾಡಿಬಿಡ್ತಾರೆ ಅಂತಂದ್ರೆ ಕಡೆ ಸ್ವಲ್ಪ ಮನೆ ಕಡೆ ಹೋಗ್ಬೇಕು ಅನ್ನೋದ್ರಾಗ ಮತ್ತೆ ಈ ಕಡೆ ತಿರುಗಿಸಿಬಿಟ್ಟಿರ್ತಾರೆ. ಹೀಗಾಗಿ ಮನೆಯೊಳಗೆ ಬೇಕಾಗೋದು ಬಹಳ ಕೆಟ್ಟದು. ಮಹಾತ್ಮ ಗಾಂಧೀಜಿ ಅವರು ತಮ್ಮ ಮಕ್ಕಳಿಗೆ ಬೇಕಾಗಿರ್ಲಿಲ್ಲ. ಯಾಕಂತಂದ್ರ ಈ ಕೆಲಸ ಅಷ್ಟ ತಮ್ಮ ಮಕ್ಕಳಿಗೆಲ್ಲ ಅವ್ರ ಅವ್ರ ಶ್ರೀಮತಿ ಅವರಿಗೇನ ಬೇಕಾಗಿರ್ಲಿಲ್ಲ. ಅವ್ರು ಒಂದ್ಸಲ ಅವ್ರಿಗೆ ಇದೇ ಪರಿಸ್ಥಿತಿ ಆ ದಕ್ಷಿಣ ಆಫ್ರಿಕೆಯಲ್ಲಿ ಗಾಂಧಿ ಮತ್ತು ಅವರ ಮನೆಯವರಿಗೆ ಜಗಳ ಆಗಿ ಗಾಂಧಿ ಬಹಳ ಸಿಟ್ಟಿಗೆದ್ದು ಅವ್ರನ್ನ ಹೊರಗೆ ಹಾಕಿ ಮನೆ ಹೊರಗೆ ಹಾಕಿದ ಕೂಡಲೇ ಆ ಹೆಣ್ಮಗಳು ಹೊರಗೆ ಕುತ್ಕೊಂಡು ಬಾಗ್ಲ ತೆಗೀರಿ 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 ಅಂತಂದ್ರ ತೆಗಿಲಾರ್ದಕ್ಕೆ ನೋಡಿ ಇಟ್ಟೆಲ್ಲ ಮಂದಿ ಒಳಗೆ ಅಡ್ಡಾಡಿ ನೀವು ಭಾಳ ದೊಡ್ಡ ಕಾರ್ಯಕರ್ತರು ಅನ್ಸ್ಕೊಂದಿರಿ, ಹೋರಾಟಗಾರ ಅನ್ಸ್ಕೊಂದಿರಿ, ಅವ್ರನ್ನೆಲ್ಲ ಕರ್ಕೊಂಡ್ ಬರ್ತೀನಿ ಅಂದ್ಕೊಳ್ಳಿ. ಗಾಂಧಿ ಅಂಜಿ ಒಳಗೆ ಬಾಗ್ಲ ತೆಗೆದ್ ಬಾ ಗಪ್ಪ ಕುಂದ್ರ ತಂದ್ರ. ಹಂಗ ಇವತ್ತ ಮನಿಯೊಳಗನ ಇಂಥ ಪರಿಸ್ಥಿತಿ ಬಂದು ಬಿಟ್ಟಿರ್ತೈತಿ. ನಾವು ಮನಿನ ಹಿಡ್ಕೊಂಡು ಹೋಗಕ್ಕಾಗುದಿಲ್ಲ, ಇನ್ನು ಸಮಾಜವನ್ನ ಹೆಂಗೆ ಹಿಡಿತೀವಿ? ಮತ್ತು ಸಮಾಜದೊಳಗೆ ನಾವೆಲ್ಲರೂ ಬಹಳ ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ತಿರ್ತಾರೆ. ಉಳಿದ ಸಮಾಜವನ್ನು ಉದಾಹರಣೆ ಹೇಳಿ ನಮ್ಮಲ್ಲಿ ಹಿಂಗೆ ಹೇಳೋದು ಏನಪ್ಪಾ, ನಮ್ಮವ್ರು ಎಲ್ಲರೂ ಬಹಳ ಅವ್ರಿಗೆಲ್ಲ ಸಪೋರ್ಟ್ ಮಾಡ್ತೀವಿ ಅಂತಕ್ಕಂಥದ್ದು. ಎಲ್ಲ ಸಮಾಜದ ಹಣೆ ಬರ್ನು ಅದ ಐತಿ. ಯಾರೊಬ್ರು ಮ್ಯಾಲೆ ಹೋಗ್ತಿದ್ರು ಅಂತಂದ್ರ ಅವ್ರನ್ನ ಜಗ್ಗುದೇ ನಮ್ಮ ಕೆಲಸ.
ಆದ್ರೆ ಇವರೊಂದು ವಿಶೇಷ ಏನಪ್ಪಾ ಅಂದ್ರೆ ಜಗ್ಲಾರ್ದಾಗ ಒಂದು ಯಾವುದೋ ಆಯಿಲ್ ಹತ್ಕೊಂಡಾರ, ಖಾಲಿ ಸಿಗ್ಲಾರಂತ. ಬಹಳ ಅತ್ಯಂತ ಕ್ರಿಯಾಶೀಲ ವ್ಯಕ್ತಿ. ಯಾವುದೇ ನಮಗೂ ಕೂಡ ಬಂದಾಗ ಸರ್ ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕಂತ ಹೇಳಿ ತಿಳ್ಕೊಂಡು ಬಹಳಷ್ಟು ಸಲಹೆ ಸೂಚನೆಗಳನ್ನು ಕೊಟ್ಟಿದ್ದಾರೆ. ಮತ್ತು ನಮ್ಮ ಸಂಸ್ಥೆಗೂ ಕೂಡ ಸಾಕಷ್ಟು ಮಾರ್ಗದರ್ಶನ ಮಾಡಿದ್ದಾರೆ. ಇಂಥ ಒಬ್ಬ ಸಮಾಜದ ವ್ಯಕ್ತಿ ಇವತ್ತು ಇಂಥ ಅದ್ಧೂರಿ ಅಭಿಮಾನಿ ಬಳಗದಿಂದ ಈ ಒಂದು ತಮ್ಮ ಒಂದು ಉತ್ಸವವನ್ನ, ಅಭಿನಂದನಾ ಕಾರ್ಯಕ್ರಮವನ್ನ ಆಚರಿಸಿಕೊಳ್ತಕ್ಕಂತಹದ್ದೇನಿದೆಯಲ್ಲ, ಬಹಳ ಆನಂದದ ಸಂಗತಿ. ತಾವೆಲ್ಲರೂ ಕೂಡ ಇದನ್ನು ಬಹಳ ಆನಂದಿಸಿದ್ದೀರಿ. ಈ ಸಂದರ್ಭದಲ್ಲಿ ಅವರ ಮನೆತನದವರು ಶ್ರೀ ಕ್ಷೇತ್ರದ ಮೇಲೆ ಇಟ್ಟಿರ್ತಕ್ಕಂತಹ ಅಭಿಮಾನದ ಪ್ರತೀಕವಾಗಿ ನನಗೊಂದು ಆಹ್ವಾನವನ್ನು ನೀಡಿ ನಾಲ್ಕು ಮಾತುಗಳನ್ನು ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇದೇ ರೀತಿ ಅವರ ಒಂದು ಸಂಘಟನಾ ಶಕ್ತಿ ಇನ್ನಷ್ಟು ಅದು ಜಾಗೃತಗೊಂಡು ನೂರಾರು ವರ್ಷಗಳವರೆಗೆ ಈ ಸಮಾಜದ ಏಳಿಗೆಗಾಗಿ ಅವರು ಅವಿರತವಾಗಿ ಶ್ರಮಿಸಲಿ. ಈ ಸಮಾಜವನ್ನ ಇನ್ನಷ್ಟು ಗಟ್ಟಿಯಾಗಿ ಕಟ್ಟಿ ಸುಸಂಸ್ಕೃತವಾಗಿರ್ತಕ್ಕಂತಹ ಒಂದು ಸಮೃದ್ಧ ಸಮಾಜದ ನಿರ್ಮಾಣಕ್ಕೆ ಅವರ ಈ ಒಂದು ಅಭಿನಂದನಾ ಕಾರ್ಯಕ್ರಮ ನಾಂದಿಯಾಗಲಿ ಅಂತ ಹೇಳಿ ತಿಳ್ಕೊಂಡು ಹೇಳಿ ನನ್ನನ್ನು ಇಲ್ಲಿ ಕರೆಯಿಸಿದ್ದಕ್ಕಾಗಿ ಸಂಘಟಕರಿಗೆ, ವಿಶೇಷವಾಗಿ ಕಡ್ಲಿಕೊಪ್ಪ ಪರಿವಾರದವರೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ, ಈ ಕಾರ್ಯಕ್ರಮದ ಪೂಜ್ಯರಿಗೂ ಕೂಡ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸ್ತಾ, ತಮ್ಮೆಲ್ಲರಿಗೂ ಕೂಡ ಇಂಥ ಈ ಉರಿ ಬಿಸಿಲಿನಲ್ಲಿ ಶಾಂತಿ, ಪ್ರೀತಿ, ಸಹನೆಯಿಂದ ಆಲಿಸಿರ್ತಕ್ಕಂಥ ತಮಗೂ ಕೂಡ ಧನ್ಯವಾದಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.